ಮಹಾತ್ಮ ಗೌತಮ್ ಬುದ್ಧನ ಕುರಿತು ರಾಜಪುರೋಹಿತರು ಆದ ಅಸಿತ್ ಅವರು ಹೇಳಿದ ಮಾತುಗಳು. ರಾಜ ಶುದ್ಧೋಧನನ ತಂದೆ ಸಿಹಾನು ಅವರ ಗುರು ಮತ್ತು ರಾಜಪುರೋಹಿತ ಅಸಿತ್ ಅವರು ಪ್ರಾಪಂಚಿಕ ಸಂತೋಷಗಳಿಂದ ಬೇರ್ಪಟ್ಟ ಅದ್ಭುತ ಮತ್ತು ಪರಿಪೂರ್ಣ ವ್ಯಕ್ತಿ. ವೃದ್ಧಾಪ್ಯದಲ್ಲಿ ರಾಜ್ಯಭೋಗವನ್ನು ತ್ಯಜಿಸಿ ನಿರ್ಜನವಾದ ಕಾಡಿನಲ್ಲಿ ಗುಡಿಸಲನ್ನು ಕಟ್ಟಿಕೊಂಡು ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ಮಗ್ನರಾಗಿದ್ದರು. ಆಗಾಗ ತಾವತಿನ್ ಲೋಕದ ದೇವರುಗಳ ಜೊತೆ ಕೂತು ಕೂರುತ್ತಿದ್ದರು ಎಂದು ಹೇಳಲಾಗುತ್ತದೆ. ಒಂದು ದಿನ ಅವರು ತಾವ್ಟಿನ್ ತಲುಪಿದಾಗ ಅವರು ದೂರದ ಸ್ಥಳದಲ್ಲಿ ಹೂವಿನ ಅಲಂಕಾರಗಳನ್ನು ನೋಡಿದರು. ದೇವತೆಗಳು ಕುಣಿದು ಕುಪ್ಪಳಿಸಿದರು. ಎಲ್ಲೆಡೆ ಹಬ್ಬದ ವಾತಾವರಣವಿತ್ತು. ಅಲ್ಲಿ ಬುದ್ಧನಾಗಲಿರುವ ಸಿದ್ಧಾರ್ಥ ಗೌತಮನು ಜನ್ಮ ತಾಳಿದನೆಂದು ತಿಳಿಸಲಾಯಿತು. ಮೇಲಿನ ಮಾಹಿತಿಯಿಂದ ಅವನ ಸಂತೋಷಕ್ಕೆ ಯಾವುದೇ ಮಿತಿಯಿಲ್ಲ ಮತ್ತು ಅವನು ತಕ್ಷಣ ಕಪಿಲವಸ್ತುವನ್ನು ತಲುಪಿದಾಗ ಮಗುವನ್ನು ಎತ್ತಿಕೊಂಡು ತನ್ನ ಮಡಿಲಲ್ಲಿಟ್ಟು ಮುಚ್ಚಿದನು. ನಾನು ಅವನನ್ನು ಹತ್ತಿರ ಕರೆತಂದಾಗ ಅವನ ಕಣ್ಣುಗಳಲ್ಲಿ ಅನಂತ ಸಂತೋಷದ ಅಲೆಯು ಹರಿಯಿತು. ನಂತರ ಕೆಲವೇ ಕ್ಷಣಗಳಲ್ಲಿ ಖಿನ್ನತೆಯ ಮೋಡಗಳು ಅಲ್ಲಿ ಆವರಿಸಲು ಪ್ರಾರಂಭಿಸಿದವು. ರಾಜ ಶುದ್ಧೋಧನನು ಅವನ ವಿಚಿತ್ರವಾದ ಅಭಿವ್ಯಕ್ತಿಗಳಿಗೆ ಕಾರಣವನ್ನು ಕೇಳಿದಾಗ ಅವನು ಹೇಳಿದನು, ಈ ಮಗು ಬುದ್ಧನಾಗುತ್ತಾನೆ. ಆದ್ದರಿಂದ ನನಗೆ ಸಂತೋಷವಾಗಿದೆ. ಕೆಲವು ದಿನಗಳ ನಂತರ ಅಸಿತನು ತನ್ನ ಸಹೋದರಿಯ ಮಗ ನಲಕನಿಗೆ ಬುದ್ಧ ಪ್ರವಚನಗಳನ್ನು ಸ್ವೀಕರಿಸಲು ಸಂಪೂರ್ಣ ಸೂಚನೆ ನೀಡಿದನು ಎಂದು ಹೇಳಲಾಗುತ್ತದೆ.